ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತು ಕಲ್ಲೂರು ಮಹಾಲಕ್ಷ್ಮಿ ಕ್ಷೇತ್ರದ ಮಹಿಮೆಯನ್ನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಕಲ್ಲೂರು ಕ್ಷೇತ್ರ ತುಂಬ ಒಂದು ಮಹಿಮೆಯನ್ನು ಒಳಗೊಂಡಿರುವಂತಹ ಕ್ಷೇತ್ರ. ಅಲ್ಲಿ ಶ್ರೀನಿವಾಸ ಮಹಾಲಕ್ಷ್ಮಿ ದರ್ಶನವನ್ನು ಯಾರು ಮಾಡ್ಕೊಂಡು ಬರ್ತಾರೋ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಈ ಒಂದು ಕಲ್ಲೂರು ಎಲ್ಲಿ ಬರುತ್ತೆ ಅಂತ ಮೊದಲನೇದಾಗಿ ತಿಳ್ಕೊಳ್ಳೋಣಂತೆ. ಕಲ್ಲೂರು ರಾಯಚೂರು ಜಿಲ್ಲೆಗೆ ಒಳಪಟ್ಟಿದೆ. ಈ ಪ್ರದೇಶ ರಾಯಚೂರಿನಿಂದ 20 ಕಿಲೋಮೀಟ್ರ್ ದೂರದಲ್ಲಿದೆ. ಬಸ್ಸುಗಳು ಎಲ್ಲನೂ ಹೋಗ್ತವೆ ರಾಯಚೂರಿಂದ. ಇನ್ನು ಮಂತ್ರಾಲಯದಿಂದ 40 ಕಿಲೋಮೀಟ್ರ್ ದೂರದಲ್ಲಿ ಈ ಒಂದು ಕಲ್ಲೂರು ಕ್ಷೇತ್ರ ಇದೆ. ಇನ್ನು ಈ ಕ್ಷೇತ್ರದ ಮಹಿಮೆ ಏನು ಅಂತಂದರೆ, ಸ್ಥಳ ಮಹಿಮೆ ಏನು ಅಂತಂದರೆ, ಇಲ್ಲಿ ದೇವಸ್ಥಾನ ಸನ್ನಿಧಾನದಲ್ಲಿ ಅಸಂಖ್ಯಾತ ಭಕ್ತರು ಶ್ರೀ ಮಹಾಲಕ್ಷ್ಮಿಯ ಎದುರುಗಡೆ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಸಂಕಲ್ಪವನ್ನು ಮಾಡಿಕೊಂಡು ಒಂದು ಜೊತೆ ತೆಂಗಿನಕಾಯಿಯನ್ನು ಕಟ್ತಾರೆ. ಅಲ್ಲಿ ಮೇಲ್ಗಡೆ ತೆಂಗಿನಕಾಯಿಗಳನ್ನು ಕಟ್ಟಿರ್ತಾರೆ. ನೀವು ಆ ಕ್ಷೇತ್ರಕ್ಕೆ ಹೋದರೆ ನೋಡ್ಬೋದು. ಸಂಕಲ್ಪವನ್ನು ಮಾಡಿಕೊಂಡು ಮನಸ್ಸಿನಲ್ಲಿ ಇಂತಹ ಕಾರ್ಯ ಆಗಲಿ ಅಂತ ಅಂದ್ಕೊಂಡು ಒಂದು ಜೊತೆ ತೆಂಗಿನಕಾಯಿಯನ್ನು ಅಲ್ಲಿ ಕಟ್ಟಬೇಕು. ಕೋರಿಕೆ ಎಲ್ಲ ನೆರವೇರಿ ಅವ್ರ ಕೆಲಸ ಎಲ್ಲ ಆದಮೇಲೆ ಪುನಃ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಶ್ರೀನಿವಾಸ ಸಹಿತ ಮಹಾಲಕ್ಷ್ಮಿಯನ್ನು ದರ್ಶನವನ್ನು ಮಾಡಿಕೊಂಡು ಅಲ್ಲಿ ಅನ್ನದಾನವನ್ನು ಮಾಡಿಸಿ ದೇವರಿಗೆ ತಮ್ಮ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಇಲ್ಲಿರ್ತಕ್ಕಂತಹ ಮಹಾಲಕ್ಷ್ಮಿ ಅಲ್ಲಿ ಬರ್ತಕ್ಕಂತಹ ಎಲ್ಲ ಭಕ್ತರ ಅಭೀಷ್ಟಗಳನ್ನು ನೆರವೇರಿಸ್ತಾಳೆ ಅಂತ ಹೇಳ್ತಾರೆ. ಮಹಿಮೆ ಆ ಒಂದು ದೇವಸ್ಥಾನಕ್ಕೆ ಇದೆ. ಇನ್ನು ಕಲ್ಲೂರು ಮಹಾಲಕ್ಷ್ಮಿ ಸಾಕ್ಷಾತ್ ಕೊಲ್ಹಾಪುರದಿಂದನೇ ಬಂದು ನೆಲೆಸಿದಾಳೆ. ಇದರ ಒಂದು ಸ್ಥಳ ಮಹಿಮೆ ಮತ್ತು ಇದರ ಪುರಾಣವನ್ನು ಕೇಳೋಣಂತೆ. ಹೇಗೆ ಲಕ್ಷ್ಮೀದೇವಿ ಇಲ್ಲಿ ಬಂದು ನೆಲೆಸಿದ್ಲು, ಏನು ನಡೀತು ಹಿಂದೆ ಅಂತ. ವರಪ್ರದಾಯಿನಿ ಕಲ್ಲೂರು ಮಹಾಲಕ್ಷ್ಮಿ ಅಂತ ಕರೀತಾರೆ. ಅಂದರೆ ವರವನ್ನು ಕೊಡ್ತಕ್ಕಂತಹ ಮಹಾಲಕ್ಷ್ಮಿ. ಹೇಳಿದ್ನಲ್ಲ, ಈ ಕ್ಷೇತ್ರ ಮಂತ್ರಾಲಯಕ್ಕೆ 40 ಕಿಲೋಮೀಟ್ರ್ ಆಗುತ್ತೆ. ರಾಯಚೂರಿಂದ ತುಂಬ ಹತ್ತಿರ, 20 ಕಿಲೋಮೀಟ್ರು. ಹಾಗಾಗಿ ನೀವು ಯಾವ ಕಡೆ ಹತ್ತಿರ ಆಗುತ್ತೋ ಆ ಕಡೆಯಿಂದ ಹೋಗಿ ಕಲ್ಲೂರು ಮಹಾಲಕ್ಷ್ಮಿಯನ್ನು ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಈ ಊರಿಗೆ ಕಲ್ಲೂರು ಅಂತ ಯಾಕೆ ಕರೀತಾರೆ ಅಂತಂದರೆ, ಬೆಟ್ಟ ಗುಡ್ಡಗಳು ಕಲ್ಲು ಬಂಡೆಗಳಿಂದ ಈ ಊರು ತುಂಬಿದೆ ಅಂತ ಹೇಳ್ಬೋದು. ದೇವಸ್ಥಾನಕ್ಕೆ ಹೋಗುವಂತಹ ದಾರಿಯಲ್ಲಿ ಬಂಡೆಗಳು ಬೆಟ್ಟಗಳೆಲ್ಲ ಇದ್ದಾವೆ. ಸಣ್ಣ ಸಣ್ಣ ಕಲ್ಲು ಬಂಡೆಗಳಿಂದ ಜೋಡಿಸಿ ಇಟ್ಟಿರುವಂತಹ ಬೆಟ್ಟಗಳು ಅಂತ ಅನಿಸ್ಬೋದು, ಆ ಥರ ಕಾಣಿಸುತ್ತೆ. ಇಲ್ಲಿ ವಿಶೇಷತೆ ಏನು ಅಂತಂದರೆ, ಶ್ರೀ ಮಹಾಲಕ್ಷ್ಮಿ ಸಾಣೆಕಲ್ಲಿನ ಮೇಲೆ ಒಡಮೂಡಿರ್ತಕ್ಕಂತಹ ಮಹಾಲಕ್ಷ್ಮಿ.
ಅದಕ್ಕೋಸ್ಕರ ಸಾಣೆಕಲ್ಲನ್ನು ಲಕ್ಷ್ಮೀದೇವಿ ಅಂತ ಕರೀತಾರೆ. ಸಾಣೆಕಲ್ಲಿನಲ್ಲೇ ಲಕ್ಷ್ಮೀದೇವಿ ಒಡಮೂಡಿರೋದಿಲ್ಲಿ. ಇನ್ನು ಸ್ಥಳ ಪುರಾಣವನ್ನು ನೋಡೋದಾದರೆ, ಹಿಂದೆ ಆದಿಲ್ ಶಾನ ಕಾಲದಲ್ಲಿ ಬಿಜಾಪುರದಲ್ಲಿ ಶ್ರೀ ಲಕ್ಷ್ಮೀಕಾಂತಾಚಾರ್ಯರು ಅಂತ ಮಹಾನ್ ಪಂಡಿತರು ವಾಸವಾಗಿದ್ದರು. ಅವರ ಕುಟುಂಬವು ದೊಡ್ಡದಾಗಿತ್ತು. ಇವರಿಗೆ ದೊಡ್ಡ ಶಿಷ್ಯವರ್ಗನೇ ಇರುತ್ತೆ. ಇವರು ತೊರವಿಯ ನರಸಿಂಹದೇವರ ಆರಾಧಕರಾಗಿರ್ತಾರೆ. ಹಾಗೆಯೇ ಇವರ ಕುಲದೇವತೆ ಬಂದ್ಬಿಟ್ಟು ಕೊಲ್ಹಾಪುರದ ಮಹಾಲಕ್ಷ್ಮಿಯಾಗಿರ್ತಾಳೆ. ಇವರು ಲಕ್ಷ್ಮೀಕಾಂತಾಚಾರ್ಯರ ಮನೆಯಲ್ಲಿ ನಡೀತಕ್ಕಂತಹ ಎಲ್ಲ ಮಂಗಳ ಕಾರ್ಯಗಳನ್ನು ಕೊಲ್ಹಾಪುರಕ್ಕೆ ಹೋಗಿ ನೆರವೇರಿಸುವಂತಹ ಸಂಪ್ರದಾಯ ಇರುತ್ತೆ. ಲಕ್ಷ್ಮೀಕಾಂತಾಚಾರ್ಯರು ಕಾರಣಾಂತರಗಳಿಂದ ಬಿಜಾಪುರನ್ನು ಬಿಟ್ಬಿಟ್ಟು ಕಲ್ಲೂರಿನಲ್ಲಿ ಬಂದು ನೆಲೆಸ್ತಾರೆ. ಹಾಗೆ ಅವರ ವಂಶದವರೆಲ್ಲರೂ ಕೆಲವೊಬ್ಬರು ಕಿನ್ನಾಳದಲ್ಲಿ ನೆಲೆಸ್ತಾರೆ, ಕೆಲವೊಬ್ಬರು ಗಂಗೂರಿನಲ್ಲಿ ನೆಲೆಸಿರ್ತಾರೆ. ಒಮ್ಮೆ ಆಚಾರ್ಯರ ಮನೆಯಲ್ಲಿ ಉಪನಯನದ ಸಂದರ್ಭ ಬರುತ್ತೆ, ಏರ್ಪಾಟಾಗುತ್ತೆ. ಆಗ ಅವರು ಕೊಲ್ಹಾಪುರಕ್ಕೆ ಹೋಗಿ ದೇವಿಯ ಸನ್ನಿಧಾನದಲ್ಲಿ ಸಮಾರಂಭವನ್ನು ನಡೆಸಬೇಕಾಗುತ್ತೆ. ಆದರೆ ಆಚಾರ್ಯರಿಗೆ ಆಗಲೇ 88 ವರ್ಷ ವಯಸ್ಸಾಗಿರುತ್ತೆ. ಆ ಒಂದು ವಯೋಭಾರದಿಂದ ಅವರು ಅಲ್ಲಿಯವರೆಗೆ ಹೋಗೋದಕ್ಕೆ ಆಗೋದಿಲ್ಲ. ಆವಾಗ ರಾತ್ರಿ ಎಲ್ಲನೂ ಆಲೋಚನೆಯನ್ನು ಮಾಡ್ತಾ ಇರ್ತಾರೆ ಆಚಾರ್ಯರು, ಹೇಗೆ ಮಾಡೋದು, ಪ್ರತಿಯೊಂದೂ ಅವರ ಮನೆಯಲ್ಲಿ ನಡೀತಕ್ಕಂಥ ಶುಭ ಕಾರ್ಯಗಳನ್ನು ಕೊಲ್ಹಾಪುರಕ್ಕೆ ಹೋಗಿಯೇ ತಮ್ಮ ಕುಲದೇವಿಯ ಸನ್ನಿಧಾನದಲ್ಲಿ ಮಾಡ್ತಾ ಇರ್ತಾರೆ. ಹೀಗೆ ವಯಸ್ಸು ಬೇರೆ ಆಗಿದೆ ಪಾಪ, ಏನು ಮಾಡಬೇಕು ಅಂತ ಯೋಚನೆಯನ್ನು ಮಾಡ್ತಾ ಹಾಗೆ ಮಲ್ಕೊಳ್ತಾರೆ. ಅವತ್ತಿನ ದಿವಸ ಬೆಳಗಿನ ಜಾವದಲ್ಲಿ ಅವರ ಕನಸಿನಲ್ಲಿ ಅತ್ಯಂತ ಸುಂದರಳಾದಂತಹ ಲಕ್ಷ್ಮೀದೇವಿ ಕಾಣಿಸ್ಕೊಳ್ತಾಳೆ. ಲಕ್ಷ್ಮೀಕಾಂತ ಅಂತ ಕರೀತಾಳೆ. ಆಮೇಲೆ, ನೀನು ನನ್ನ ಆಪ್ತ ಭಕ್ತನಾಗಿದ್ದೀಯಾ, ಇಷ್ಟು ವರ್ಷಗಳ ಕಾಲ ನಿನ್ನ ಮನೆಯಲ್ಲಿ ಎಲ್ಲ ಮಂಗಳ ಕಾರ್ಯಗಳನ್ನು ನನ್ನ ಸನ್ನಿಧಾನದಲ್ಲೇ ಬಂದು ನೆರವೇರಿಸಿರ್ತೀಯ ನೀನು. ಈಗ ನಿನಗೆ ವಯಸ್ಸಾಗಿದೆ, ನನ್ನಲ್ಲಿಗೆ ಬರೋದಕ್ಕೆ ನಿನಗೆ ಕಷ್ಟ ಆಗ್ತಾಯಿದೆ. ಅದರೊಂದಿಗೆ ನೀನು ನನ್ನ ಪತಿಯ ವಿಶೇಷವಾದಂತಹ ಮಹಿಮೆಗಳನ್ನು ಎಲ್ಲ ಕಡೆ ಹೇಳ್ತಾ ಬರ್ತಾ ಇದ್ದೀಯಾ, ಅದರಿಂದ ನನಗೆ ಅತ್ಯಂತ ಸಂತೋಷ ಆಗಿದೆ. ಆದ ಕಾರಣ ನಾನು ನೀನಿರುವ ಕಡೆಯೇ ಬರ್ತೀನಿ ಅಂತ ಹೇಳ್ತಾಳಂತೆ ಲಕ್ಷ್ಮೀದೇವಿ. ಕಲ್ಲೂರಿಗೆ ಬಂದು ನಾನು ನೆಲೆಸ್ತೀನಿ, ನಿನ್ನನ್ನು ಅನುಗ್ರಹಿಸ್ತೀನಿ ಅಂತ ಹೇಳಿ, ನಿನ್ನ ವಂಶಸ್ಥರು ಇಲ್ಲೇ ನನ್ನನ್ನು ಆರಾಧನೆಯನ್ನು ಮಾಡಲಿ, ಪೂಜಿಸಲಿ ಅಂತ ಹೇಳಿ ಲಕ್ಷ್ಮೀದೇವಿ ಅಂತರ್ಧಾನಳಾಗ್ತಾಳಂತೆ. ಆಮೇಲೆ ಲಕ್ಷ್ಮೀಕಾಂತಾಚಾರ್ಯರು ಎಂದಿನಂತೆ ಮರುದಿನ ಬೆಳಗ್ಗೆ ಎದ್ದುಬಿಟ್ಟು ತಮ್ಮ ಪರಿವಾರಕ್ಕೆಲ್ಲ ಹೇಳ್ತಾರೆ, ಈ ಥರ ನನಗೆ ಕನಸು ಬಿದ್ದಿದೆ ಅಂತ ಹೇಳಿ ಸ್ನಾನಕ್ಕೆ ಹೋಗಿ ಸ್ನಾನವನ್ನೆಲ್ಲ ಮುಗಿಸ್ಕೊಂಡು ದೇವರ ಪೂಜೆಗೆ ಗಂಧವನ್ನು ತೆಯ್ಬೇಕು ಅಂತ ಸಾಣೆಕಲ್ಲನ್ನು ಎತ್ತಿದಾಗ ಆಶ್ಚರ್ಯ ಆಗುತ್ತೆ ಅವ್ರಿಗೆ. ಏನು, ಆ ಸಾಣೆಕಲ್ಲಿನ ಮೇಲೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ರೂಪವು ಮೂಡಿರುತ್ತೆ. ಅದನ್ನು ಕಂಡ ಆಚಾರ್ಯರಿಗೆ ಸಂತೋಷ ಆಗ್ಬಿಡುತ್ತೆ. ಕೂಡಲೇ ಆ ಸಾಣೆಕಲ್ಲಿನಲ್ಲಿ ಮೂಡಿದಂತಹ ಮಹಾಲಕ್ಷ್ಮಿಯನ್ನು ಕಲ್ಲೂರಿನಲ್ಲೇ ಪ್ರತಿಷ್ಠಾಪನೆಯನ್ನು ಮಾಡಿ ಸಂತೋಷದಿಂದ ಕುಣಿದಾಡ್ಬಿಡ್ತಾರಂತೆ ಆಚಾರ್ಯರು. ಅಂದಿನಿಂದ ಅವರ ಮನೆಯಲ್ಲಿ ಏನು ಶುಭ ಕಾರ್ಯಗಳು ನಡೀತಾ ಇತ್ತೋ ಎಲ್ಲನೂ ಅಲ್ಲೇನೆ ಕಲ್ಲೂರು ಸನ್ನಿಧಾನದಲ್ಲೇ ನಡೆಸ್ತಾ ಬರ್ತಾ ಇದ್ದಾರೆ. ಈ ಘಟನೆ ಆದಮೇಲೆ ಕೆಲವೊಂದು ದಿನಗಳ ನಂತರ ಲಕ್ಷ್ಮೀಕಾಂತಾಚಾರ್ಯರು ಶಿಷ್ಯರೊಂದಿಗೆ ಸಂಚಾರಕ್ಕಾಗಿ ಹೋಗ್ತಾ ಇರ್ತಾರೆ. ಅವರು ರಾಯಚೂರಿನ ಹತ್ತಿರ ಇರ್ತಕ್ಕಂತಹ ಮಮದಾಪುರ ಅಂತ ಗ್ರಾಮ ಇದೆ, ಅಲ್ಲಿ ಹೋಗ್ತಾ ಇದ್ದಾಗ ಅಲ್ಲಿ ರೈತನೊಬ್ಬ ತನ್ನ ಹೊಲದಲ್ಲಿ ಹೊಲವನ್ನು ಉಳ್ತಾ ಇರ್ತಾನೆ. ಆಚಾರ್ಯರು ಆ ಹೊಲದ ಹತ್ರ ಹೋದಾಗ ಅವನ ನೇಗಿಲು ಮುಂದಕ್ಕೆ ಸಾಗೋದೇ ಇಲ್ಲ, ಅಲ್ಲೇ ನಿಂತು ಬಿಡುತ್ತೆ. ಅದನ್ನು ನೋಡಿಬಿಟ್ಟು ರೈತನಿಗೆ ಆಶ್ಚರ್ಯ ಆಗುತ್ತೆ. ಆಚಾರ್ಯರು ಅಲ್ಲೇ ಹೋಗ್ತಾ ಇರ್ತಾರೆ. ಅವ್ರ ಬಳಿಗೆ ಓಡ್ಕೊಂಡು ಬಂದು ರೈತ ಹೇಳ್ತಾನೆ, ಯಾಕೋ ನೇಗಿಲು ಮುಂದೆನೇ ಹೋಗ್ತಾ ಇಲ್ಲ, ನಿಂತುಬಿಟ್ಟಿದೆ ಅಂತ. ಆವಾಗ ಆಚಾರ್ಯರು ಹೇಳ್ತಾರೆ, ಆ ನೇಗಿಲು ಎಲ್ಲಿ ಹುದುಗಿದೆಯೋ ಆ ಜಾಗವನ್ನು ಅಗೆದು ನೋಡು, ಅಗೆ ಅಂತ ಹೇಳ್ತಾರೆ. ಆಗ ಅಲ್ಲಿ ನಿಧಿ ಏನಾದರೂ ಸಿಕ್ಕರೆ ಅದನ್ನು ನೀನೇ ತೊಗೊಂಡ್ಬಿಡು, ಯಾವುದಾದ್ರೂ ಶಿಲೆ ಏನಾದರೂ ಸಿಕ್ಕರೆ ಕಪ್ಪು ಶಿಲೆ ಅದನ್ನು ನನಗೆ ಕೊಡಬೇಕು ಅಂತ ಹೇಳ್ತಾರೆ. ಆಗ ರೈತ ಸರಿ ಆಯಿತು, ನಿಧಿ ಏನನ್ನ ಸಿಗುತ್ತೇನೋ ಅಂತ ಆಸೆಯಿಂದ ಆ ನೇಗಿಲು ಎಲ್ಲಿ ನಿಂತಿರುತ್ತಲ್ವ ಅಲ್ಲಿ ಭೂಮಿಯನ್ನು ಅಗೀತಾನೆ. ಸ್ವಲ್ಪ ಆಳವಾಗಿ ಅಗೆದ ಮೇಲೆ ಅಲ್ಲಿ ನೇಗಿಲಿಗೆ ಕರಿಯ ಶಿಲೆ ಒಂದು ಕಾಣಿಸುತ್ತೆ. ಆ ಶಿಲೆ ಯಾವುದು? ಶ್ರೀದೇವಿ ಭೂದೇವಿ ಸಹಿತನಾದಂತಹ ಶ್ರೀನಿವಾಸನ ವಿಗ್ರಹ. ಅದನ್ನು ನೋಡಿ ಆಶ್ಚರ್ಯ ಆಗುತ್ತೆ ರೈತನಿಗೆ. ಆಮೇಲೆ ರೈತ ಅದನ್ನು ಆಡಿದ ಮಾತಿನಂತೆ ಆಚಾರ್ಯರಿಗೆ ಆ ಶಿಲೆಯನ್ನು ಒಪ್ಪಿಸ್ತಾನೆ. ಶ್ರೀನಿವಾಸನ ವಿಗ್ರಹವನ್ನು ಕಂಡಂತಹ ಆಚಾರ್ಯರಿಗೆ ತುಂಬ ಸಂತೋಷ ಆಗುತ್ತೆ. ನೋಡ್ರಿ, ಲಕ್ಷ್ಮೀದೇವಿ ಇದ್ದ ಕಡೆಗೇನೆ ಶ್ರೀನಿವಾಸ ದೇವರು ಬಂದುಬಿಡ್ತಾನೆ. ಹಾಗಾಗಿ ಲಕ್ಷ್ಮೀದೇವಿ ಬರ್ತಾ ಪತಿಯನ್ನು ಕರೆದುಕೊಂಡೇ ಬರ್ತಾಳೆ. ಹಾಗಾಗಿ ಅವರಿಗೆ ಯಾವತ್ತೂ ವಿಯೋಗ ಅನ್ನೋದೇ ಇಲ್ಲ ಶ್ರೀನಿವಾಸ ದೇವರಿಗೆ ಲಕ್ಷ್ಮೀದೇವಿಗೆ. ಹಾಗಾಗಿ ಜೋಡಿಯಾಗಿಯೇ ಇಟ್ಟು ಪೂಜೆಯನ್ನು ಮಾಡಬೇಕು. ಬಿಡಿ ಬಿಡಿಯಾಗಿ ಬರೀ ಲಕ್ಷ್ಮೀದೇವಿ ಪೂಜೆಯನ್ನು ನಾವು ಯಾವತ್ತೂ ಮಾಡಬಾರ್ದು ಸ್ನೇಹಿತರೆ. ಆಮೇಲೆ ಅಲ್ಲಿಂದ ಸಂತೋಷದಿಂದ ಆಚಾರ್ಯರು ಆ ವಿಗ್ರಹವನ್ನು ತಗೊಂಡು ಬಂದು ಶ್ರೀ ಮಹಾಲಕ್ಷ್ಮಿಯ ಬಲಭಾಗದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ನೋಡ್ರಿ, ಹಿಂದೆನೂ ಹೇಳಿದ್ನಲ್ವ ನಾನು ಲಕ್ಷ್ಮೀನಾರಾಯಣ ಹೃದಯವನ್ನು ಹೇಗೆ ಹಾಕಬೇಕು ಅಂತ. ಯಾವಾಗ್ಲೂ ಬಲಭಾಗದಲ್ಲಿ ನಾರಾಯಣ ದೇವರು, ಎಡಭಾಗದಲ್ಲಿ ಲಕ್ಷ್ಮೀದೇವಿ. ಹಾಗಾಗಿ ಲಕ್ಷ್ಮೀದೇವಿಯ ಬಲಭಾಗದಲ್ಲಿ ಶ್ರೀನಿವಾಸ ದೇವರನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಇಂದಿಗೂ ಆಚಾರ್ಯರ ವಂಶಸ್ಥರು ಆ ವಿಗ್ರಹಗಳ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಅಚ್ಚರಿ ಅಲ್ಲಿ ನಡೆದಿದೆ ಅಂತಂದರೆ, ದೇವಸ್ಥಾನದಲ್ಲಿ ಬಳಸ್ತಕ್ಕಂತಹ ತೀರ್ಥದ ತಟ್ಟೆ ಏನಿರುತ್ತೆ, ತಟ್ಟೆಯನ್ನು ಒಂದು ಕಲ್ಲಿನ ಮೇಲೆ ಇಡ್ತಾ ಇದ್ರಂತೆ. ಆ ಕಲ್ಲಿನ ಮೇಲೆ ಮುಖ್ಯಪ್ರಾಣದೇವರು ಮೂಡಿದ್ದಾರೆ. ಅಂದರೆ ಹನುಮಂತ ದೇವರು ತಾನಾಗೆ ಕಲ್ಲಿನ ಮೇಲೆ ಮೂಡಿದಾರಂತೆ. ಆ ಮೂರ್ತಿಯನ್ನು ಶ್ರೀನಿವಾಸ ಶ್ರೀ ಮಹಾಲಕ್ಷ್ಮಿಯ ಎದುರಿನಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಭಗವಂತನ ಮೇಲೆ ಹನುಮಂತ ದೇವರು ಮಾಡ್ತಕ್ಕಂತಹ ಭಕ್ತಿ ಇನ್ಯಾರೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಅಷ್ಟು ಭಗವಂತ ಶ್ರೀರಾಮಚಂದ್ರನ ಅವತಾರವನ್ನು ತಗೊಂಡಾಗ ಹನುಮಂತ ದೇವರನ್ನು ಎದೆಗೆ ಅಪ್ಪಿಕೊಳ್ತಾನಂತೆ, ನಿನ್ನಂಥ ಭಕ್ತ ಇನ್ಯಾರೂ ಇಲ್ಲ ಅಂತ ಹೇಳ್ತಾನಂತೆ. ಹಾಗಾಗಿ ಅನಂತ ಭಕ್ತಿಯನ್ನು ಹನುಮಂತ ದೇವರು ಮಾಡ್ತಾರೆ. ಹಾಗಾಗಿ ತಂದೆ ತಾಯಿ ಎಲ್ಲಿದ್ದಾರೋ ಹನುಮಂತ ದೇವರು ಅಲ್ಲಿಗೆ ಬಂದೇ ಬಿಡ್ತಾರೆ. ಫಸ್ಟು ಲಕ್ಷ್ಮೀದೇವಿ ಬಂದಳು, ಆಮೇಲೆ ಶ್ರೀನಿವಾಸ ದೇವರು ಬಂದರು, ಆಮೇಲೆ ಹನುಮಂತ ದೇವರು. ಹೀಗೆ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಇವತ್ತಿಗೂ ತುಂಬ ವಿಜೃಂಭಣೆಯಾಗಿ ಅಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಯಾರ್ಯಾರಿಗೆ ಅಭೀಷ್ಟ ಇದೆಯೋ, ಯಾರ್ಯಾರು ಏನಾದರೂ ಅಂದ್ಕೊಂಡಿದ್ರೆ ಕಲ್ಲೂರಿಗೆ ಹೋಗಿಬಿಟ್ಟು ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ತಾಯಿ ಲಕ್ಷ್ಮೀದೇವಿ ಮುಂದೆ ಇಟ್ಟರೆ ಖಂಡಿತವಾಗಿ ನೆರವೇರುತ್ತೆ. ಯಾರ್ಯಾರಿಗೆ ಕೊಲ್ಹಾಪುರಕ್ಕೆ ಹೋಗೋದಕ್ಕಾಗೋದಿಲ್ವೋ ಇಲ್ಲಿ ಹತ್ರನೇ ನಾನು ಬಂದಿದ್ದೀನಿ ಅಂತ ಹೇಳ್ತಾಳೆ. ಹಾಗಾಗಿ ನಾವು ತುಂಬ ಹತ್ತಿರ ಇರುವಂತಹ ರಾಯಚೂರಿನ ಹತ್ರ ಇರುವಂತಹ ಕಲ್ಲೂರಿಗೆ ಹೋಗಿ ನಾವು ನಮ್ಮ ಒಂದು ಸೇವೆಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಇಷ್ಟು ಕಲ್ಲೂರು ಮಹಾಲಕ್ಷ್ಮಿಯ ಕ್ಷೇತ್ರ ಮಹಿಮೆ ತುಂಬ ಕೇಳ್ತಾ ಇದ್ದರೆ ಮೈ ರೋಮಾಂಚನ ಆಗುತ್ತೆ. ಲಕ್ಷ್ಮೀಕಾಂತಾಚಾರ್ಯರು ಎಷ್ಟು ಭಾಗ್ಯಶಾಲಿಗಳು, ಅವರ ವಂಶಸ್ಥರು ಅಷ್ಟೇ ಪುಣ್ಯಶಾಲಿಗಳು ಅಂತ ಹೇಳ್ತೀನಿ.
ಹಾಗೆ ಕಲ್ಲೂರು ಮಹಾಲಕ್ಷ್ಮಿಯ ಮೇಲೆ ಒಂದು ಹಾಡಿದೆ ಸ್ನೇಹಿತರೆ, ತುಂಬ ಸುಂದರವಾದ ಹಾಡು.
ಕಲ್ಲೂರ ಮಹಾಲಕ್ಷ್ಮಿ ಎಲ್ಲರ ಮಾತೆ, ಸೊಲ್ಲು ಲಾಲಿಸಿ ಮನದಿ ನಿಲ್ಲು ನೀನು ಅಂತ ಹಾಡು ಬರುತ್ತೆ. ಇದನ್ನಾಗಲೇ ಹಾಡಿದ್ದೀನಿ ನಾನು. ತುಂಬ ಸುಂದರವಾದ ಹಾಡು ಸ್ನೇಹಿತರೆ, ನನಗಂತೂ ತುಂಬ ಇಷ್ಟವಾದ ಹಾಡು ಅಂತ ಹೇಳ್ತೀನಿ. ಒಂದು ಬಾರಿ ಆದರೂ ಕಲ್ಲೂರು ಮಹಾಲಕ್ಷ್ಮಿಯ ಶ್ರೀನಿವಾಸನ ದರ್ಶನವನ್ನು ಮಾಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಇನ್ನು ಕಲ್ಲೂರು ಮಹಾಲಕ್ಷ್ಮಿಯ ಸ್ತೋತ್ರ ಒಂದಿದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.